Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾವಿನಕಾಯಿಯಿಂದ ತೊಕ್ಕು ಮಾಡ್ತಾಯಿದ್ದೀನಿ. ಮಾವಿನಕಾಯಿಯ ತೊಕ್ಕು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಮಾವಿನಕಾಯಿಯ ತೊಕ್ಕು ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. maavinakayi thokku ಮಾಡೋದಕ್ಕೋಸ್ಕರ ನಾನು 3 ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದು ಹುಳಿ ಇಲ್ಲ ಜಾಸ್ತಿ ಮಾವಿನಕಾಯಿ, ಗಿಣಿಮೂತಿ ಮಾವಿನಕಾಯಿ ಇದು. ತೋತಾಪುರಿ ಮಾವಿನಕಾಯಿ ಅಂತ ಕೂಡ ಹೇಳ್ತಾರೆ. ತುಂಬ ಹುಳಿ ಇರೋದಿಲ್ಲ ಈ ಮಾವಿನಕಾಯಿ. ಮಾವಿನಕಾಯಿಯ ತೊಟ್ಟಿನ ಭಾಗನ ಈ ರೀತಿ ಕಟ್ ಮಾಡಿ ತೆಗಿಬೇಕು. ಆನಂತರ ಸಿಪ್ಪೆಯನ್ನೆಲ್ಲ ತೆಕ್ಕೋಬೇಕಿದ್ರದ್ದು ಮಾವಿನಕಾಯಿ ಸಿಪ್ಪೆ ಎಲ್ಲ ಈ ರೀತಿ ತೆಕ್ಕೊಂಬಿಡಬೇಕು. ಚಾಕು ಸಹಾಯದಿಂದ ಕೂಡ ತೆಕ್ಕೋಬೋದು. ಕ್ಲೀನಾಗಿ ಬಂದುಬಿಡುತ್ತೆ. ಈ ರೀತಿ ಮಾವಿನಕಾಯಿ ಸಿಪ್ಪೆ ಎಲ್ಲ ಕ್ಲೀನಾಗಿ ಬಂದುಬಿಡುತ್ತೆ, ಈಸಿಯಾಗಿ ತೆಗಿಬೋದು. ನೋಡಿ, ಎಲ್ಲ ತೆಗೆದಾಯಿತು. ಇವಾಗ ಮಾವಿನಕಾಯಿ ತೊಳೆದ ಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಸಿಪ್ಪೆ ತೆಕ್ಕೋಬೇಕು. 3 ಮಾವಿನಕಾಯಿನೂ ಈ ರೀತಿ ನಾನು ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ತುರ್ಕೋಬೇಕು. ತುರಿಯೋದಿರುತ್ತಲ್ವ, ಕೊಬ್ಬರಿ ತುರಿಯೋದೆಲ್ಲ, ಅದ್ರ ಸಹಾಯದಿಂದ ಒಂದೇ ಕಡೆ ತುರಿಬೇಕು. ಆವಾಗ ಉದ್ದುದ್ದವಾಗಿ ನಮಗೆ ಎಸಳು ಈ ರೀತಿಯಾಗಿ ಬರುತ್ತೆ. ಎರಡು ಸೈಡು ಹೀಗೆ ಅನ್ಬಾರ್ದು, ಒಂದೇ ಸೈಡು ಈ ರೀತಿ ತುರ್ಕೊಂಡ್ರೆ ಉದ್ದುದ್ದವಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಮಾವಿನಕಾಯ್ದು ತುರಿ. ತೊಕ್ಕು ಮಾಡುವಾಗ ನೀರಿನ ಅಂಶ ಸೇರಿಸ್ಕೋಬಾರ್ದು. 3 ಮಾವಿನಕಾಯಿ ಕೂಡ ನಾನಿವಾಗ ತುರ್ಕೊಂಡಿದ್ದೀನಿ ನೋಡಿ. ಎಸಳು ನೋಡಿ, ತುರಿ ಉದ್ದುದ್ದವಾಗಿ ಬಂದಿದೆ ನೋಡಿ. 3 ಮಾವಿನಕಾಯಿ ವಾಟೆ ವಾಟೆ ಸಿಗೋ ತನಕ ತುರ್ಕೊಂಡ್ರೆ ಆಗತ್ತೆ ಮಾವಿನಕಾಯಿನ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹುರ್ಕೋಬೇಕು. ಹಾಗೂ ಮೆಂತ್ಯನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಹಾಕ್ಕೋಬೇಡಿ, ಕಹಿ ಬಂದುಬಿಡತ್ತೆ. ಇದನ್ನು ಹುರಿಬೇಕು. ಸಾಸಿವೆ ಸಿಡಿಯೋ ತನಕ ಈ ರೀತಿ ಹುರ್ಕೊಂಡ್ರೆ ಸರಿ ಹೋಗುತ್ತೆ. maavinakayi thokku ತುಂಬ ಟೇಸ್ಟಿಯಾಗಿರುತ್ತೆ. ಸಾಸಿವೆ ಎಲ್ಲ ಪಟಪಟ ಅಂತ ಸಿಡಿಬೇಕು. ಅಲ್ಲಿ ತನಕ ಇದನ್ನು ಹುರ್ಕೋಬೇಕು. ಮಾವಿನಕಾಯಿ ಸೀಸನ್ನಲ್ಲಿ ಈ ರೀತಿ ರೆಸಿಪಿಗಳೆಲ್ಲ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹುರಿದಾದ ನಂತರ ನಾನಿವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಸಾಸಿವೆ ಎಲ್ಲ ಸಿಡಿತಾ ಇದೆ. ಇವಾಗ ಸ್ಟವ್ನ ಆಫ್ ಮಾಡಿದ್ದೀನಿ. ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣಗಾದ್ಮೇಲೆ ಇದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ 100 ಗ್ರಾಮ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 100ರಿಂದ 125 ಗ್ರಾಮ್ನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿ. ಇದು 125 ಗ್ರಾಮಿಂದು ಹಾಕೊಂಡ್ಬಿಟ್ಟು ಎಣ್ಣೆನ ಕ್ಲೀನಾಗಿ ಕಾಯಿಸ್ಕೋಬೇಕು. ಈ ಮಾವಿನಕಾಯಿ ತೊಕ್ಕಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನಮ್ಗೆ ಇಷ್ಟೊಂದು ಎಣ್ಣೆ ಬೇಡ ಅಂದರೆ ಸ್ವಲ್ಪ ಕೂಡ ಹಾಕಿ ನೀವು ಮಾಡ್ಕೋಬೋದು. 1 ಸ್ಪೂನಿನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಹಾಗೂ ಕರಿಬೇವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕ್ಲೀನಾಗಿ ಇದರಲ್ಲಿ ಫ್ರೈ ಆಗಬೇಕು. ಇದ್ರದ್ದು ಹಸಿ ಅಂಶ ಏನೂ ಇರಬಾರ್ದು. ಅಲ್ಲಿ ತನಕ ಗರಿ ಗರಿ ಆಗೋ ತನಕ ನಾವು ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗೆಲ್ಲ ಗರಿ ಗರಿ ಆಗಿದೆ. ಇವಾಗ ಇಷ್ಟಾದರೆ ಸಾಕಾಗತ್ತೆ, ಇಲ್ಲ ಅಂದರೆ maavinakayi thokku ಹಾಳಾಗತ್ತೆ. ಇವಾಗ ಇದಕ್ಕೆ ನಾನು ಮಾವಿನಕಾಯಿ ತುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 3 ಮಾವಿನಕಾಯಿ ತುರಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ನಾವು ಒಂದು 2ರಿಂದ 3 ನಿಮಿಷಗಳ ಕಾಲ ಈ ರೀತಿ ಮಾವಿನಕಾಯಿನೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿ ಹಾಕೋದ್ರಿಂದ maavinakayi thokku ಬೇಗ ಕೆಡೋದಿಲ್ಲ. ನೋಡಿ, ಇವಾಗಿದು ಆಗಿದೆ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಮೇಲೆ ಇದು ಆಗಿದೆ. ಇವಾಗ ಕ್ಲೀನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಿನಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿನ ಹಾಕ್ಕೊಳ್ಳಿ. ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೂ ಮಿಕ್ಸಿಯಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ನಲ್ವ ಸಾಸಿವೆ ಹಾಗೂ ಮೆಂತ್ಯದ ಪುಡಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ 1ರಿಂದ 1.5 ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಬೆಲ್ಲ ಇಷ್ಟಪಡೋರು ಇದನ್ನು ಕೂಡ ನೀವು 2 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಬೆಲ್ಲನೂ ಕೂಡ ಎಲ್ಲ ಹಾಕ್ಕೊಂಡ್ಬಿಟ್ಟು ಇವಾಗ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಅಲ್ಲಿ ತನಕ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಈ maavinakayiya thokku, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇವಾಗ ನೋಡಿ, ಎಲ್ಲ ಕ್ಲೀನಾಗಿ ಈ ರೀತಿ ಫ್ರೈ ಆಗಿದೆ. ನೋಡಿ, ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಒಂದು 2ರಿಂದ 3 ನಿಮಿಷ ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು, ಖಾರ ಹಾಗೂ ಸ್ವೀಟಿನ ಅಂಶ ಬೇಕು ಅಂದರೆ ನೀವು ಹಾಕ್ಕೋಬೋದು. ಎಲ್ಲ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಆದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಪೂರ್ತಿ ಸಿಮ್ ಮಾಡಿಬಿಟ್ಟು ಒಂದು 5 ನಿಮಿಷ ಹೀಗೆ ಬಿಟ್ಬಿಡಿ. 5 ನಿಮಿಷದ ನಂತರ ನಾನು ಮುಚ್ಚಳನ ಓಪನ್ ಮಾಡಿದ್ದೀನಿ. ನೋಡಿ, ಎಲ್ಲ ಕ್ಲೀನಾಗಿ ಎಣ್ಣೆ ಬಿಟ್ಕೊಂಡಿದೆ. ಕ್ಲೀನಾಗಿದು ಎಲ್ಲ ರೆಡಿಯಾಗಿದೆ. ಇವಾಗ ಮತ್ತೆ ಎಲ್ಲ ಒಂದು ಸಲ ಈ ರೀತಿ ಕೈ ಆಡಿಸ್ಕೊಡ್ಬೇಕು. ಈ maavinakayiya thokku ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಥರ ರೊಟ್ಟಿ ಹಾಗೂ ಚಪಾತಿ ಕೂಡ ಇದರಲ್ಲಿ ತಿನ್ಕೋಬೋದು. ಅನ್ನಕ್ಕೆ ಸ್ವಲ್ಪ ತುಪ್ಪ ಇದ್ದರೆ ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಖಾರ ಹಾಕ್ಕೊಂಡ್ರೆ ಆಯಿತು. ಬೆಲ್ಲ ಬೇಕು ಅಂದರೂ ಕೂಡ ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ maavinakayi thokku. ಎಂಥವರ ಬಾಯಲ್ಲೂ ಕೂಡ ಬಾಯಿ ನೀರು ಬರೋ ರೀತಿ ಇರುತ್ತೆ ಈ maavinakayiya thokku.
ಇವಾಗಿದು ರೆಡಿಯಾಗಿದೆ. ಈ ರೀತಿ ಎಣ್ಣೆಲ್ಲ ಬಿಟ್ಕೊಂಡ್ರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ನಾನು ಇವಾಗ ಒಂದು ಗಾಜಿನ ಡಬ್ಬಿಗೆ ಹಾಕ್ಕೊಳ್ತೀನಿ, ಗಾಜಿನ ಬಾಟಲ್ಗೆ. ಇಲ್ಲಾಂದರೆ ಪ್ಲಾಸ್ಟಿಕ್ ಡಬ್ಬಿಯೂ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಪಿಂಗಾಣಿಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಈ ಮಾವಿನಕಾಯಿನ ತೊಕ್ಕನ್ನು ಪ್ಲಾಸ್ಟಿಕ್ಗಿನ ಪಿಂಗಾಣಿ ಹಾಗೂ ಗಾಜಿನ ಬಟ್ಲಿಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ನೋಡಿ, ನಾನು ಒಂದು ಗಾಜಿನ ಡಬ್ಬಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ maavinakayi thokku. ಇದು ಪೂರ್ತಿ ತಣ್ಣಗಾದ ನಂತರ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಈ ಮಾವಿನಕಾಯಿ ತೊಕ್ಕನ್ನು 1 ವರ್ಷದವರೆಗೂ ಕೂಡ ಇದು ಕೆಡೋದಿಲ್ಲ. ಫ್ರಿಜ್ಜಲ್ಲಿಟ್ಟರೆ. ಆಚೆನೇ ಇಟ್ಟರೆ ಒಂದು ವಾರದಿಂದ 15 ದಿನ ತನಕ ಇರುತ್ತೆ, ಇದು ಏನೂ ಕೆಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಮಾತ್ರ ತುಂಬ ಉಪಯೋಗ, ತುಂಬ ದಿನ ಇದು ನಮಗೆ ಕೆಡೋದೇ ಇಲ್ಲ. ಬೇಕು ಅಂದಾಗ ರೊಟ್ಟಿ ಚಪಾತಿ ಸಡನ್ನಾಗಿ ಮಾಡಿಕೊಂಡ್ರೆ ಆಫೀಸ್ ವರ್ಕ್ ಹೋಗೋರೆಲ್ಲ ಇರ್ತೀರಾ, ಮನೇಲಿ ತುಂಬ ಬ್ಯುಸಿ ಇರುತ್ತೆ ಅಥವಾ ಬ್ಯಾಚುಲರ್ಸ್ ಇರ್ತೀರಾ, ಅಂಥವರೆಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಇದನ್ನು ತುಂಬ ದಿನ ಇದು ನಿಮಗೆ ಉಪಯೋಗ ಆಗುತ್ತೆ. ರೊಟ್ಟಿ ಚಪಾತಿ ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು ಒಂದೊಂದು ದಿನ, ಅದಕ್ಕೆ ತುಂಬ ಯೂಸ್ ಆಗುತ್ತೆ ಈ maavinakayi thokku. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಬೆಲ್ಲ ಇಷ್ಟಪಡದೇ ಇರೋರು ಬೆಲ್ಲ ಹಾಕ್ಕೊಳ್ದಿದ್ರೆ ಆಯಿತು. ಖಂಡಿತವಾಗಿ ಸ್ವಲ್ಪ ಸ್ವೀಟ್ ಬೇಕು ಅನ್ನೋರು ಮಾತ್ರ ಬೆಲ್ಲ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆಲ್ಲ ಈ ಮಾವಿನಕಾಯಿಯ ತೊಕ್ಕಿನ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.